ಆ ಎರಡು ದಿನಗಳ ಕಾಲ ಹಾಸನದಲ್ಲಿ ನೀವೆಲ್ಲರೂ ನಿಮ್ಮ ಟೈಮ್ ಅನ್ನ ಕೊಟ್ಟಿದ್ದೀರಿ, ನಿಮ್ಮ ಶ್ರಮವನ್ನ ಹಾಕಿದ್ದೀರಿ, ನಿಮ್ಮಲ್ಲಿ ಇರುವಂತ ಕ್ರೀಡಾ ಕೌಶಲ್ಯವನ್ನ ಇಲ್ಲಿ ಮೆರೆದಿದ್ದೀರಿ. ಯಾವುದೇ ಭೇದ ಭಾವವನ್ನ ಇಟ್ಕೊಳ್ಳದೆ ಇಲ್ಲಿ ಹಾಸನದಲ್ಲಿ ಈ ಕ್ರೀಡಾ ಮೈದಾನದಲ್ಲಿ, ಯಾಕೆಂದ್ರೆ ಇದು ಅನಿಲ್ ಕುಂಬ್ಳೆ ಆಡದಂತ ಮೈದಾನ, ಹಾಗೆ ಜಾವಗಲ್ ಶ್ರೀನಾಥ್ ಆಡದಂತ ಮೈದಾನ, ಹಾಗೆ ಅನೇಕ ಕ್ರೀ ಕ್ರೀಡಾಪಟುಗಳನ್ನು ತಯಾರು ಮಾಡಿದಂತ ಮೈದಾನ ಇದು. ಇಂಥ ಇದರಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿ ಕ್ರೀಡಾ ಮನೋಭಾವದಿಂದ ಈ ಬಾ ಈ ಕ್ರೀಡಾ ಟೂರ್ನಿಯಲ್ಲಿ ಭಾಗವಹಿಸಿದ್ದಕ್ಕೆ ನಾನು ಇಡೀ ಎಲ್ಲ ಇಪ್ಪತ್ನಾಲ್ಕು ಜಿಲ್ಲೆಗಳಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಕ್ರೀಡೆ ಅಂದ ತಕ್ಷಣ ಇದು ಕ್ರಿಕೆಟ್ ಆಡುವಾಗ ಸೋಲು ಗೆಲುವು ಎಲ್ಲರಿಗೂ ಇದ್ದದ್ದೇ. ಆದ್ರೆ ಎಲ್ಲರೂ ಗೆಲ್ಲಕ್ಕೂ ಆಗಲ್ಲ, ಎಲ್ಲರೂ ಸೋಲಕ್ಕೂ ಆಗಲ್ಲ. ಇದು ನಿಯಮ. ಎಲ್ರೇ ಒಬ್ರು ಮಾತ್ರ, ಒಂದು ತಂಡ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಆದ್ರೆ ಗೆಲುವನ್ನ ಸ್ವೀಕರಿಸುವ ರೀತಿ, ಆದ್ರೆ ಸೋಲನ್ನು ಒಪ್ಪಿಕೊಳ್ಳುವ ರೀತಿ ಇವೆರಡೂ ಕೂಡ ಬಹಳ ಇಂಪಾರ್ಟೆಂಟ್. ನನಗೆ ಇಲ್ಲಿ ಹಾಸನ ತಂಡ ಚಾಂಪಿಯನ್ ಆಗಿ ಗೆದ್ದ ನಂತರ ಆ ಕಡೆ ಬೆಂಗಳೂರು ತಂಡದವರು ಸಂಭ್ರಮ, ಅಲ್ಲಿ ಅವರ ತಂಡದಲ್ಲಿ ನಾನು ಹೋಗಿದ್ದೆ. ಅಲ್ಲಿ ಹೇಳ್ತಾ ಇದ್ರು ಅವರು, ಅಲ್ಲಿ ಇರುವಂತ ಎಲ್ಲರೂ ಕೂಡ ನಿಜವಾಗೂ ಹಾಸನ ತಂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ ಸರ್, ನಾವು ಅವ್ರಿಗೆ ಹ್ಯಾಟ್ಸಪ್ ಅಂತಾನೆ ಹೇಳಿದ್ರು. ಯಾರು ಕೂಡ ಕಾಮೆಂಟ್ ಮಾಡ್ಲಿಲ್ಲ, ಒಂದು ಸಣ್ಣ ಇದನ್ನು ಕೂಡ ಮಾಡ್ಲಿಲ್ಲ. ಅಂದ್ರೆ ಅದು ಕ್ರೀಡಾ ಮನೋಭಾವ. ಆ ಕಾರಣಕ್ಕೋಸ್ಕರ ಇಡೀ ಈ ಕ್ರೀಡಾ ಮನೋಭಾವ ಎಲ್ಲರಿಗೂ ಇರ್ಲಿ ಅಂತೇಳಿ ನಾನು ಬಯಸ್ತೇನೆ. ಹಾಗೆ ಆ ಎರಡನೇ ತಂಡಕ್ಕೆ ಬಂದಂತ ಬೆಂಗಳೂರು ತಂಡ ಏನು ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ವಿಶೇಷವಾಗಿ ನಮ್ಮ ಕೊಡಗಿನ ಪುಟ್ಟಪ್ಪನವರು ಏನಾದ್ರೂ ಮಾಡಿ ಈ ಬಾರಿ ಆದ್ರೂ ಚಾಂಪಿಯನ್ ಆಗ್ಬೇಕು ಅಂತೇಳಿ ಒಂದು ಆಸೆ ಇತ್ತು ಅವ್ರಿಗೆ. ಆ ನಿಟ್ಟಿನಲ್ಲಿ ಸತತ ಪ್ರಯತ್ನವನ್ನ ಇಡೀ ಟೀಮ್ ಒಂದು ತಂಡವಾಗಿ ನೋಡ್ರಿ, ಒಬ್ರು ಮಹಿಳಾ ಅಧ್ಯಕ್ಷನಿಗೆ, ಒಬ್ರು ಎಲೆಕ್ಟೆಡ್ ಅಧ್ಯಕ್ಷನಿಗೆ ನಮ್ಮ ಸವಿತಾ ರಾಯ್ ಅವರು ಎರಡು ದಿನಗಳ ಕಾಲ ಸತತವಾಗಿ ಇಲ್ಲಿದ್ದಾರೆ. ಅಂದ್ರೆ ಅಷ್ಟು ಸ್ಫೂರ್ತಿ ಅವರು. ಹಾಗಾಗಿ ಅವರು ಏನಾದ್ರೂ ಕೊನೆಯಲ್ಲಿ ಒಂದು ಮ್ಯಾಜಿಕ್ ಆಗುತ್ತಾ, ಎರಡನೇ ಸ್ಥಾನ ಅಥವಾ ಚಾಂಪಿಯನ್ ಬರ್ಬೋದು ಅಂತ ಒಂದು ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಕೊನೆಯಲ್ಲಿ ಮೂರನೇ ಸ್ಥಾನಕ್ಕೆ ಅವರು ಬಂದಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ವಿಶೇಷವಾಗಿ ನಮ್ಮ ರಾಜ್ಯ ಸಮ್ಮೇಳನವನ್ನ ಮುಂದಿನ ಬಾರಿ ನಡೆಸಲಿಕ್ಕೆ ಇರುವಂತವರು ಆ ಜವಾಬ್ದಾರಿ ಹೊತ್ತಂತವರು ರಾಯಚೂರಿನವರು. ರಾಯಚೂರಿನವರು ಇವತ್ತು ಕೂಡ ಎಷ್ಟು ಕ್ರೀಡಾ ಮನೋಭಾವದಿಂದ ಆಟ ಆಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಹೆಮ್ಮೆ ಆಗುವಂತ ಸಂಗತಿ. ಅವರು ಸೋತ್ರು ಕೂಡ ಸರ್ ಗೆಲುವು ನಮ್ದು ಅನ್ನೋ ಭಾವನೆಯಲ್ಲಿ ಹಾಸನ ಕೊಟ್ಟ ಪ್ರೀತಿಯನ್ನ ನಾವು ಯಾವತ್ತು ಮರೆಯಲ್ಲ ಸರ್ ಅಂತೇಳಿ ಹೇಳಿ ಹೋದಂತ ಮಾತುಗಳನ್ನ ನಾನು ಇಲ್ಲಿ ಕೇಳಿದ್ದೇನೆ. ಹಾಗಾಗಿ ಅವರು ಕೂಡ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಸ್ತೇನೆ. ಇದೆಲ್ಲಕ್ಕಿಂತ ಮಿಕ್ಕ ಮಿಗಿಲಾಗಿ ಚಾಂಪಿಯನ್ ಆದಂತ ಹಾಸನ ತಂಡದವರು, ಹಾಸನ ತಂಡ ಬಹುಶಃ ಮೂರು ತಂಡಗಳಲ್ಲಿ ಆಟ ಆಡಿದ್ದಾರೆ. ಆದ್ರೆ ಚಾಂಪಿಯನ್ ಆಗ್ಲಿಕ್ಕೆ ಸಾಧ್ಯ ಆಗಿರೋದು ಒಂದು ತಂಡಕ್ಕೆ ಮಾತ್ರ. ಆದ್ರೆ ಒಂದು ತಂಡದಲ್ಲಿ ಎಲ್ಲರೂ ಒಂದು ತಂಡವಾಗಿ ಆಟ ಆಡಿದ್ದು ವಿಶೇಷವಾಗಿ ಅಭಿಜಿತ್ ಅಂತೇಳಿ ಅಭಿ ಅವರು ಆ ಮಂಗಳೂರಿನಲ್ಲೂ ಕೂಡ ಅತ್ಯದ್ಭುತವಾಗಿ ಆಟವನ್ನು ಆಡುವಂತ ಆಟಗಾರ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವ್ರಿಗೆ ಒಂದು ಅಭಿನಂದನೆಗಳನ್ನು ಕೂಡ ಕೊಡ್ಬೋದು. ಹಾಗೆ ಸತತವಾಗಿ ಸಿಕ್ಸರ್ಗಳನ್ನ ಹೊಡೆದಂತ ಆಟಗಾರ ಕೂಡ ಹೌದು. ಹಾಗಾಗಿ ಈ ತರದ ಒಬ್ಬೊಬ್ಬರ ಪ್ರತಿಭೆನೂ ಇಲ್ಲಿ ಸಾಬೀತಾಗ್ತಾ ಬಂದಿದೆ. ಅವರೆಲ್ಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈಗ ನಮ್ಮ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ಎಲ್ಲಿ ಮಾಡಬೇಕು, ಕ್ರಿಕೆಟ್ ಪಂದ್ಯಾವಳಿಯನ್ನ ಎಲ್ಲಿ ಮಾಡಬೇಕು ಅಂತೇಳಿ ಯೋಚನೆ ಮಾಡುವಾಗ ಅದು ಮೈಸೂರಿನಲ್ಲಿ ಅಂತೇಳಿ ಒಂದು ಹಂತಕ್ಕೆ ತೀರ್ಮಾನ ಆಯಿತು. ಅದ ನಂತರ ಅದ್ರ ನಡುವೆ ಕಳೆದ ಒಂದು ಕಾರ್ಯಕಾರಿ ಸಮಿತಿ ಸಭೆಗೆ ಬಂದ ಸಂದರ್ಭದಲ್ಲಿ ನಮಗೊಂದು ಅವಕಾಶ ಕೊಡಿ ಅಂತೇಳಿ ಹಾಸನ ಜಿಲ್ಲೆಯಲ್ಲಿ ಅವರ ಅಧ್ಯಕ್ಷರಾದಂಥ ವೇಣುಕುಮಾರ್ ಮತ್ತು ಎಲ್ಲ ಪದಾಧಿಕಾರಿಗಳು ವಿನಂತಿಯನ್ನು ಮಾಡಿದರು. ಮದನಗೌಡರ ಜೊತೆ ಸಮಾಲೋಚನೆ ಮಾಡಿ ಈ ಜವಾಬ್ದಾರಿಯನ್ನು ಅವರಿಗೆ ನೀಡಿದ್ವಿ. ಅತ್ಯಂತ ಅದ್ಭುತವಾಗಿ ಸಂಘಟನೆ ಮಾಡಿ ಎಲ್ಲರನ್ನ ಮೆಚ್ಚುಗೆಯಲ್ಲಿ, ಅದು ಊಟದ ವಿಚಾರ ಇರ್ಬೋದು, ವಸತಿ ವಿಚಾರ ಇರ್ಬೋದು, ಅಥವಾ ಎಲ್ಲರ ಪ್ರೀತಿ ಒಡನಾಟ ಇರ್ಬೋದು, ಎಲ್ಲದರಲ್ಲೂ ಕೂಡ ಸೈನ್ ಹಚ್ಕೊಂಡಿದ್ದಾರೆ. ಹಾಗಾಗಿ ಇಡೀ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಕೊಟ್ಟು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೇನೆ. ಹಾಗೆ ಇವತ್ತು ಇಲ್ಲಿ ನಮಗೆ ಕಾಣ್ತಾ ಇರುವಂತರು ವೇಣುಕುಮಾರ್ ಒಬ್ಬರೇ ಅಷ್ಟೇ ಅಲ್ಲ, ವೇಣುಕುಮಾರ್ ಅಂತ ಎಲ್ಲರೂ ಕೂಡ ಅನೇಕರು ನಮ್ಮ ಇಡೀ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಮಂಜುನಾಥ ಕೆ ಆರ್ ಮಂಜುನಾಥ್ ಅವರು ಕಾಮೆಂಟ್ರಿ ಮಾಡೋದ್ರಿಂದ ಹಿಡಿದು ಇಲ್ಲಿ ಲೈನ್ ಇದನ್ನ ಹಾಕೋದ್ರಿಂದ ಹಿಡಿದು ಅಷ್ಟು ಕೆಲಸವನ್ನು ಮಾಡಿದ್ದಾರೆ. ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದ್ರೆ ಬಹಳ ಆಗ್ತವೆ. ಹಾಗೆ ಎಲ್ಲ ರೀತಿಯ ಸಹಕಾರವನ್ನ ಇಲ್ಲಿಯ ಜಿಲ್ಲಾಡಳಿತ ನಮಗೆ ಕೊಟ್ಟಿದೆ. ಹಾಗಾಗಿ ಮತ್ತೆ ಜಿಲ್ಲಾ ಸಂಘದ ನಮ್ಮ ಎಲ್ಲ ಪದಾಧಿಕಾರಿಗಳು, ಅದೇ ನಮ್ಮ ಶಶಿಧರ್ ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಮೋಹನ್ ಇರ್ಬೋದು, ಹಾಗೆ ನಮ್ಮ ಕುಮಾರ್ ಇರ್ಬೋದು, ಹಾಗೆ ನಮ್ಮ ಸ್ಟೇಟ್ ಕಮಿಟಿ ಮೆಂಬರ್ ಆಹ್ವಾನಿತ ಮೆಂಬರ್ ರವಿ ನಾಕಲಗೌಡ ಅವರು ಇರ್ಬೋದು, ಹಾಗೆ ಪ್ರಸನ್ನ ಕುಮಾರ್ ಅವರು ಇರ್ಬೋದು, ಹೀಗೆ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಸಹಕಾರವನ್ನ ನಾವು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಇದರೆಲ್ಲರ ಹಿಂದೆ ಒಬ್ರು ದೊಡ್ಡಣ್ಣನ ರೀತಿಯಲ್ಲಿ ನಿಂತು ಕೆಲಸವನ್ನ ಮಾಡಿಕೊಟ್ಟಂತವ್ರು ಮದನಗೌಡರು. ಎಲ್ಲ ರೀತಿ ಎಲ್ಲೂ ಕೂಡ ಅವರು ವೇದಿಕೆಗೂ ಬರ್ಲಿಲ್ಲ. ನೀವು ಗಮನಿಸಿದಿರಿ, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎಲ್ಲಿ ಮದನಗೌಡರು ನಾಪತ್ತೆ. ಆದ್ರೆ ಎಲ್ಲೂ ಕೂಡ ಅವರಿಗೆ ಪ್ರತಿಯೊಂದನ್ನು ಮಾಹಿತಿಯನ್ನು ಇಟ್ಕೊಂಡು ಪ್ರತಿಯೊಬ್ಬರು ಏನ್ ಕೆಲಸ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ಕೆಲಸವನ್ನ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಇಡೀ ರಾಜ್ಯ ಸಂಘದ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಜೊತೆ ರಾಜ್ಯ ಸಂಘದ ಪದಾಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ರು. ಇವತ್ತು ಭವಾನಿ ಸಿಂಗ್ ಠಾಕೂರ್ ಮತ್ತೆ ನಮ್ಮ ಅಜಮಾಡ ಕುಟ್ಟಪ್ಪ ಅವರು ಇನ್ನೂ ಕೂಡ ಇಲ್ಲೇ ನಮ್ಮ ಜೊತೆಯಲ್ಲಿ ಇದ್ದಾರೆ. ಅವರೆಲ್ಲರಿಗೆ ಸಹಕಾರ ನೀಡಿದಂತ ಎಲ್ಲ ಪತ್ರಕರ್ತರಿಗೆ, ಹಾಗೆ ಪದಾಧಿಕಾರಿಗಳಿಗೆ, ರಾಜ್ಯ ಸಂಘದ ಪದಾಧಿಕಾರಿಗಳಿಗೆ, ಹಾಗೆ ಜಿಲ್ಲಾ ಘಟಕಗಳ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ ಸಿಮೆಂಟ್ ಮಂಜು ಅವರು ಅವರು ಒಂದು ಸ್ಪೋರ್ಟಿವ್ ಆಗಿ ಯಾವಾಗ್ಲೂ ಕೂಡ ವಿಧಾನಸಭೆಯಲ್ಲಿ ಇರಲಿ, ಹೊರಗಡೆ ಇರಲಿ, ಒಳಗಡೆ ಇರಲಿ, ಬಹಳ ಎತ್ತರದಲ್ಲಿ ಅವರ ಸಮಸ್ಯೆಗಳನ್ನ, ಕ್ಷೇತ್ರದ ಸಮಸ್ಯೆಗಳನ್ನ ಪ್ರತಿನಿಧಿಸುವಂತವ್ರು ಇವತ್ತು ಬಂದಿದ್ದಾರೆ. ಅವರು ನಿಮ್ಗೆ ಇವತ್ತು ಈ ಚಾಂಪಿಯನ್ ಟ್ರೋಫಿ ಅಥವಾ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರು ಬಹುಮಾನಗಳನ್ನ ಅವರು ಪ್ರದಾನ ಮಾಡಲಿ ಮಾಡುವವರಿದ್ದಾರೆ. ಈಗ ಬಂದಿರುವಂತ ಎಲ್ಲ ಕ್ರೀಡಾಪಟುಗಳಿಗೆ, ಎಲ್ಲ ಜಿಲ್ಲಾ ಸಂಘಗಳ ಪ್ರತಿನಿಧಿಗಳಿಗೆ, ಎಲ್ಲರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾಂಗ್ರೆಸ್ ಮುಖಂಡರಾದಂತ ಚಂದ್ರಶೇಖರ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಎಲ್ಲರ ಹೆಸರು ಬಿಟ್ಟು ತುಂಬಾ ಹೆಸರುಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಬಹಳ ಹೆಸರುಗಳಿದೆ. ನಮ್ಮ ಶರಣಬಸಪ್ಪ ಎರಡು ದಿನಗಳ ನಮ್ಮ ಸ್ಟೇಟ್ ಕಮಿಟಿಯಿಂದ ಅವರು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅವರು ಅವರು ಕೂಡ ಇಲ್ಲಿ ನಮ್ಮ ಜೊತೆ ಸಾಥ್ ಕೊಟ್ಟಿದ್ದಾರೆ. ಎಲ್ಲರನ್ನ ಈ ಸಂದರ್ಭದಲ್ಲಿ ಹಾಗೆ ಅದು ವಿಶೇಷವಾಗಿ ಅವ್ರಿಗೆ ನೀವೊಂದು ಚಪ್ಪಾಳೆ ಕೂಡ ಕೊಡ್ಬೇಕು. ಕಾರಣ ಏನಂದ್ರೆ KUWJ ನಲ್ಲಿ ಅವ್ರ ಆಕ್ಟಿವ್ ಮೆಂಬರ್ ಈ ಸಲ ಬೆಂಗಳೂರು ಪ್ರೆಸ್ ಕ್ಲಬ್ ನಲ್ಲಿ ಖಜಾಂಚಿಯಾಗಿ ಆಯ್ಕೆ ಆಗಿದ್ದಾರೆ, ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಅವರು ಫೋಟೋಗ್ರಾಫರ್ ಅಷ್ಟೇ ಅಲ್ಲ, ಜೊತೆಗೆ ಖಜಾಂಚಿ ಕೂಡ. ಹಾಗಾಗಿ ಅವ್ರಿಗೂ ಒಂದು ಅಭಿನಂದನೆ ಕೊಡಿ. ನಮ್ಮ ಬೆಂಗಳೂರು ತಂಡದ ಸೋಮಶೇಖರ್ ಗಾಂಧಿ ಎಲ್ಲಿದ್ರು ಇಲ್ಲಿ ವೇದಿಕೆಗೆ ಬರ್ಬೇಕು, ಅವ್ರು ಸ್ಟೇಟ್ ಕಮಿಟಿ ಮೆಂಬರ್ ಕೂಡ ಇದ್ದಾರೆ. ಹಾಗೆ ಎಲ್ಲರನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಈ ಎರಡು ದಿನಗಳ ಕ್ರೀಡಾಕೂಟವನ್ನ ತುಂಬಾ ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿಕೊಟ್ಟಂತ Hassan ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ನಮ್ಮ ಗಿರೀಶ್ ಅಂಡ್ ಟೀಮ್ ನಿಜಕ್ಕೂ ಎಸ್ ಅಷ್ಟು ಚೆನ್ನಾಗಿ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಏನ್ ಕೆಲಸ, ಏನು ಯಾರ್ಯಾರಿಗೆ ಏನೇನು ಸಹಕಾರ ಕೊಡ್ಬೇಕು ಅಷ್ಟು ಮಟ್ಟಿಗೆ ಅವರು ಗೈಡ್ ಮಾಡ್ತಾ ಬಂದಿದ್ದಾರೆ. ಅದ್ರ ಜೊತೆಗೆ ಅಂಪೈರ್ಗಳಾಗಿ ಕೆಲಸ ಮಾಡಿದಂತವ್ರು ಎಲ್ಲೂ ಕೂಡ ಒಂದು ಕಾಂಟ್ರವರ್ಸಿ ಕೂಡ ಹುಟ್ಟಾಕ್ದಾಗ ಎಲ್ಲ ಸಮಸ್ಯೆಗಳನ್ನ ಅಲ್ಲೇ ಪರಿಹಾರ ಮಾಡಿ ಅಂಪೈರ್ಗಳು ನಿಜಕ್ಕೂ ಕೂಡ ಒಳ್ಳೆಯ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವ್ರಿಗೊಂದು ಅಭಿನಂದನೆ ಕೊಡ್ತೀನಿ.